ನಾವು ಅನ್ಕೊಂತ ಇದ್ದೋ ನನ್ನ ಮಗಳು ಈ ತಿಂಗಳು ಈಜ್ತಾಳೆ, ನೆಕ್ಸ್ಟು ಇನ್ನೇನು ಅಂಬೆಗಾಲು ಇಡ್ತಾಳೆ. ಹ್ಞೂ, ಇವಳು ಅಂಬೆಗಾಲು ಇಡಲ್ಲ, ಈಜಲು ಇಲ್ಲ. ಟ್ರೈ ಮಾಡಿ ಟ್ರೈ ಮಾಡಿ ನೈನ್ ಮಂತ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಇದು ಅಂತ. ಹಾಯ್ ಮಾಡು Shashi. Hi. Thank you so much aunty. ಹಾಂ.
I hear the beat.
Hi guys, welcome back to my channel Snehaloka. Hope you all good. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ಗೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅಂದರೆ ಹೈಲೈಟ್ಸಲ್ಲಿ ಕೂಡ ನೋಡಿದ್ದೀರಾ ಏನೇನೆಲ್ಲ ಇದೆ ಇವತ್ತಿನ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು. ಹೌದು, ಇವತ್ತೊಂದು ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಸೋಯಾ ಚಂಕ್ಸಿಂದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಯಾಕಂದರೆ ನಮ್ಮ ಮೇಲ್ಗಡೆ ಹಕ್ಕ ತಿಂದ್ಬಿಟ್ಟು ಭಾಳ ಚೆನ್ನಾಗಿದೆ. ನಾನ್ ವೆಜ್ ತಿಂದಿರೋ ಟೇಸ್ಟ್ ಇದೆ ಅಂದರೆ, ಸೊ ನಾನ್ ವೆಜ್ ಯಾರ್ಯಾರಿಗೆಲ್ಲ ಇಷ್ಟ ಇದನ್ನ ಮಾಡ್ಕೊಂಡು ತಿನ್ಬೋದು. ಇನ್ನು ಇದು ನಾನು ಮಾಡ್ತಿರೋದು ಪ್ಯೂರ್ ವೆಜ್ ಆಗಿರುತ್ತೆ. ಯಾಕಂದ್ರೆ ನಾನು ಕೂಡ ಪ್ಯೂರ್ ವೆಜಿಟೇರಿಯನ್, ಹಂಗಾಗಿ ಹೇಳಿದ್ದಷ್ಟೇ. ಇನ್ನ ಈ ರೆಸಿಪಿ ಬಂದ್ಬಿಟ್ಟು ಭಾಳ ಸುಲಭ, ಆಮೇಲೆ ಬೇಗನೆ ಆಗುವಂಥ ರೆಸಿಪಿ ಆಗಿದೆ. ಯಾಕಂದ್ರೆ ಇದು ಚಪಾತಿ ಜೊತೆ ತುಂಬಾ ಸೂಟ್ ಆಗುತ್ತೆ, ರೊಟ್ಟಿ ಜೊತೆನೂ ಸೂಟ್ ಆಗುತ್ತೆ. ಸೊ ನಿಮಗೆ ಯಾವ್ದು ಬೇಕಾದ್ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಸೋಯಾ ಚಂಕ್ಸ್ನ ತಗೊಂಡಿದ್ದೀನಿ ಸ್ವಲ್ಪ. ಅದನ್ನ ನಾನು ಮಳ್ತಿರೋ ನೀರಿಗೆ ಸ್ವಲ್ಪ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ ಇಟ್ಬಿಟ್ಟೆ. ಅಂದ್ರೆ ಅದು ಚೆನ್ನಾಗಿ ಆ ಮೆತ್ತಗಾಗ್ಬೇಕು ಆ ಥರ. ಅಷ್ಟರಲ್ಲಿ ನಾನು ಆ ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೀನಿ ನೋಡಿ, ಆ ಥರ ಸಣ್ಣಕ್ಕೆ. ಹಾಗೆ ಟೊಮೆಟೊ ಕೂಡ ಅದೇ ಥರಲ್ಲೇ ಚಾಪರಲ್ಲೇ ಚಾಪ್ ಮಾಡ್ಕೊಂಡೆ. ಇಲ್ಲ ಸಣ್ಣಕ್ಕೆ ಹೆಚ್ಚಬೇಕು, ಇಲ್ಲ ಕೆಲವರು ರುಬ್ಕೊಂತಾರೆ. ಆ ಸಣ್ಣಕ್ಕೆ ಚಾಪ್ ಮಾಡ್ಕೊಂಡ್ರೆ ನಡೆಯುತ್ತೆ. ಚಾಪರ್ ಇಲ್ಲ ಅಂದ್ರೆ ರುಬ್ಕೊಳ್ಳಿ, ಇಲ್ಲ ಅಂತಂದ್ರೆ ಸಣ್ಣಕ್ಕೆ ಹೆಚ್ಕೊಂಡ್ರು ಸಾಕೇನೆ. ಅದ್ರ ಜೊತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ, ಗರಂ ಮಸಾಲ ತಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ನಾನು ಸೋಯಾ ಚಂಕ್ಸ್ನ ಬಿಸಿನೀರಿಗೆ ನೆನ್ಗಾಕಿದ್ನಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲೇ ಹಿಂಡ್ಕೊಂಡಿದ್ದೀನಿ. ಯಾಕಂದ್ರೆ ಅದ್ರೊಳಗಡೆ ನೀರಿನ ಅಂಶ ಎಲ್ಲ ಇರುತ್ತಲ್ವ, ಅದು ಆಚೆ ಬರ್ಲಿ ಅಂತ. ಇದು ಬಂದ್ಮೇಲೆ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ, ಬಾಣ್ಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸೋಯಾ ಚಂಕ್ಸ್ನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ಅಂದ್ರೆ ಅದು ಸ್ವಲ್ಪ ಡ್ರೈ ಡ್ರೈ ಆಗ್ಬೇಕು ಒಂಚೂರು, ಆ, ಎಣ್ಣೆ ಇರುತ್ತಾ, ಸಾರಿ ನೀರಿನ ಅಂಶ ಇರುತ್ತಲ್ಲ ಅದು ತೆಗಿಯಂಗೆ. ಅದ್ರ ಜೊತೆ ನಾನು ಚಕ್ಕೆ, ಲವಂಗ ಮತ್ತೆ ಪಲಾವ್ ಎಲೆ ಮತ್ತೆ ಏಲಕ್ಕಿ ತಗೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ ಹಣ್ಣು ಅಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ನಾನೀಗ ಹಾಕೊಂಡಿದ್ದೀನಿ ನೋಡಿ ಮಸಾಲ ಐಟಮ್ಸ್ ಏನಿದೆ ಅದೆಲ್ಲ ಹಾಕೊಂಡ್ಬಿಟ್ಟು ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂಚೂರು ಈರುಳ್ಳಿ ಕೆಂಪಾಗ್ಬೇಕು, ಯಾಕಂದ್ರೆ ಟೊಮೊಟೊ ಹಣ್ಣು ಬೇಗ ಹಾಕಿದ್ರೆ ಈರುಳ್ಳಿ ಬೇಯಲ್ಲ ಅಂತ ಅಂದ್ಬಿಟ್ಟು ಇದೇ ಗಮ್ಮನ್ನತ್ತೆ. ಅದಾದ್ಮೇಲೆ ನಾನು ಟೊಮೊಟೊ ಹಣ್ಣು ಕೂಡ ಅದ್ರೊಳಗೆ ಹಾಕ್ಬಿಟ್ಟೆ. ಸೊ ಇದೆಲ್ಲ ಹಾಕಿ ಒಂದು ಐದು ನಿಮಿಷನೂ ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಬಾಡ್ದಂಗೆ ಆಗುತ್ತೆ. ಆ ಟೈಮಲ್ಲಿ ನಾನು ಖಾರದ ಪುಡಿ, ಸಾಂಬಾರ್ ಪುಡಿ, ಮತ್ತೆ ಏನು ಗರಂ ಮಸಾಲ ಪೌಡ್ರ್ ಏನಿತ್ತಲ್ವಾ ಅದನ್ನು ಹಾಕೊಂಡು ನಾನು ಫ್ರೈ ಮಾಡ್ತಾ ಇದ್ದೀನಿ.
ಇದು ಅಷ್ಟೇ ಬೇಗನೆ ಆಗೋಗ್ಬಿಡುತ್ತೆ.
ತೀರನು ಜಾಸ್ತಿ ಟೈಮ್ ಹಿಡಿಯಲ್ಲ. ನೋಡಿ, ಗರಂ ಮಸಾಲೆ ಪ್ಯಾಕೆಟ್ ನಾನು ತರಿಸ್ಕೊಂಡಿದ್ದೆ. ನಾನು ಮನೇಲಿ ಏನು ಸಪ್ರೇಟಾಗಿ ಮಾಡ್ಕೊಳಲ್ಲ, ತುಂಬ ಕಡಿಮೆ ನಾನು ಈ ಥರ ಏನು ಮಸಾಲೆ ಐಟಮ್ಸ್ ಉಪಯೋಗಿಸೋದು. ಬೇಕಂದಾಗಷ್ಟೇ ತರಿಸ್ಕೊಳ್ತೀನಿ. ಇದೆಲ್ಲ ಫ್ರೈ ಆದಮೇಲೆ ಅದು ಸ್ವಲ್ಪ ಅಂದರೆ ಇನ್ನೂ ಸ್ಮ್ಯಾಶ್ ಆಗಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ಸುಮಾರು ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕಿ ಮಳ್ತಾ ಇರಬೇಕಾದ್ರೆ ಮೊಸರು ಹಾಕ್ಕೊಂಡೆ. ಒಂದು ಕಪ್ಪು ಮೊಸರು ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಕನ್ಸಿಸ್ಟೆನ್ಸಿ ಗ್ರೇವಿ, ಲೈಕ್ ಸ್ವಲ್ಪ ತೆಳ್ಳಗೆ ಬೇಕಾ ಸ್ವಲ್ಪ ಗಟ್ಟಿಗೆ ಬೇಕಾ ನೋಡ್ಕೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ. ಸೊ ನಾನು ಈ ರೇಂಜಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ನನಗೆ ತುಂಬ ತೆಳ್ಳನೂ ಬೇಡ ತುಂಬ ಗಟ್ಟಿನೂ ಬೇಡ ಅಂತ ಅಂದ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇವಾಗಲೇ ನಾನು ಉಪ್ಪು ಕೂಡ ಹಾಕೊಂಡಿದ್ದೆ. ಚೆನ್ನಾಗಿ ಕುದ್ದಾದ್ಮೇಲೆ ಸ್ವಲ್ಪ ಹೊತ್ತು ಒಂದು ಐದರಿಂದ ಒಂದು ಐದು ನಿಮಿಷ ಸಾಕು ಅನ್ಕೊಂತೀನಿ. ಆ ಕುದ್ದಾದ್ಮೇಲೆ ನಾನು ಏನು ಸೋಯಾ ಚಂಕ್ಸ್ನ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇದ್ರೊಳಗಡೆನೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ದಾಗಿ ನೋಡಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿದಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುವಷ್ಟು ನಾವು ಕುದಿಸ್ಕೊಂಡ್ರೆ ಮುಗೀತು. ನಮ್ಮದು ಸೋಯಾ ಚಂಕ್ಸ್ ರೆಸಿಪಿ ಸೂಪರ್ ಆಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಮಾಡ್ಕೊಂಡು ತಿಂದರೆ ಪದೇ ಪದೇ ಬೇಕನ್ಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಈ ಕಾಂಬಿನೇಷನ್ನ ನಾನು ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿದ್ದೆ. ನೋಡಿ, ಚಪಾತಿನೂ ರೆಡಿ, ಸೋಯಾ ಚಂಕ್ಸ್ ರೆಸಿಪಿನೂ ರೆಡಿ. ಇದೆಲ್ಲ ಆದಮೇಲೆ ನನ್ನ ಮಗನ ಜೊತೆ ಒಂದು ರೀಲ್ಸ್ ಮಾಡಿದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ರೀಲ್ಸ್ ಮಾಡೋದು ಭಾಳ ಇಷ್ಟ, ಬಟ್ ಟೈಮು ಜಾಸ್ತಿ ಸಿಗದೆ ಇರೋ ಕಾರಣ ಕಡಿಮೆ ಮಾಡ್ತಾ ಇದ್ದೀನಿ. ಮುಂದೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತೀನಿ.
ನಾವಿವಾಗ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ತರಬೇಕಿತ್ತು, ಹಂಗಾಗಿ ಹೊರಡೋಣ ಅಂತ ಹೊರಟಿದ್ದೀನಿ. ನನ್ನ ಹಸ್ಬೆಂಡ್ ನೋಡಿದ್ರೆ ಬರ್ತೀನಿ ಬರ್ತೀನಿ ಅಂತೇಳಿ ಇನ್ನೂ ಬಂದಿಲ್ಲ. ಬಂದಮೇಲೆ ನೋಡಿ, ಮುದ್ದು ಮಗಳು ಕೂದಲು ಕೊಡಬೇಕು, ಹಂಗಾಗಿ ಸ್ವಲ್ಪ ಮಕ್ಕಳು ಶಾಪಿಂಗ್ ಇದೆ, ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ, ತೋರಿಸ್ತೀನಿ ಏನೇನು ತೊಗೊಂಡ್ವಿ ಅಂತ, ಶಾಪು ಕೂಡ ತೋರಿಸ್ತೀನಿ. ಒಟ್ಟು ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗೋದಂತೂ ಇದೆ ಅಂತ ಹೇಳ್ಬೋದು.
ಎಲ್ಲಿ ನೋಡ್ತೈತಿ ಲಿಶಿ ಬಂಗಾರು?
ಹಿಡ್ಕಬ, ನೀನೇ ಹಿಡ್ಕೊಂಬ, ಹೋಗು ತಗೊಂಡೋಗಿ, ನೀನೇ ತಗೊಳಕ್ಕೆ ಬರುತ್ತಾ? ಹ್ಞೂ ಹ್ಞೂ ಹೋಗು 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 ಹೋಗು, ನಿಂದೆ ಮೊಬೈಲ್, ಹೋಗೀಗ ಓಡೋಗ್ತೀಯಲ್ಲ, ಹೋಗವ ಈಗ, ಹೋಗು ಬೇಗ. ಹಾಂ ಹಾಂ.
ಲಿಶಿಕಾಗೆ ಸ್ಕ್ರೀನಲ್ಲಿ ಅವಳೇ ಕಾಣಿಸ್ತಿದ್ದಾಳೆ, ಹಂಗಾಗಿ ಏನಾದ್ರೂ ಮಾಡೋದು ತಗೋಬೇಕು ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಮಕ್ಕಳಿಗೆ ಮೊಬೈಲ್ ಅಂದ್ರೆ ಎಷ್ಟು ಅಟ್ರಾಕ್ಷನ್ ಅಲ್ವಾ, ಆದ್ರೂ ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡಬೇಕು. ನಾನು ಕೂಡ ಮುಂದೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವ ಲೆವೆಲಿಗೆ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ನನ್ನ ಮಗಳು ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಪಾಪ. ಲೈಕ್ ಇವಾಗ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತ್ ಅಲ್ವಾ, ಇವಾಗ ಇನ್ನೇನು ಹೋಗ್ಬೇಕು ಮುಂದಕ್ಕೆ. ಸೊ ಟ್ರೈಯಿಂಗ್ ಅವಳು, ಇನ್ನ ಹಾಕ್ತಿಲ್ಲ, ಬಟ್ ಇನ್ ಸ್ವಲ್ಪ ದಿನ ಟೈಮ್ ತಗೊಂತಾಳೆ ಅಂತ ಅನ್ಕೊಂತೀನಿ. ಇಷ್ಟೊತ್ತಿಗಾಗ್ಲೇ ನನ್ನ ಮಗ ಏಯ್ತ್ ಮಂತ್ ಅಲ್ಲಿ ಮುಂದಕ್ಕೆ ಅಂಬೆಗಾಲಿಡೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಇವಳು ಸ್ವಲ್ಪ ಸ್ಲೋ, ಎಲ್ಲರೂ ಒಂದೇ ತರ ಇರಲ್ಲ ಅಲ್ವಾ.
ನೋಡು ಚಿನ್ನಮ್ಮ, ಅಲ್ಲಿ ಯಾರಿರೋದು? ಅಲ್ಲಿ ಆಯ್ ಮಾಡಲ್ಲಿ, ಅಲ್ಲಿ ಲಿಶಮ್ಮ, ಅಲ್ಲಿ ಲಿಶಾ ಇದ್ದಾಳೆ ನೋಡಿ. ಲಿಶಿಕಾ ಬಾ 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 ಬಾ. ಮೋಸ್ಟ್ ನನ್ನ ಮಗ ಒಂದು ಸಿಕ್ಸ್ ಮಂತು ಅವನಿದಾನಲ್ಲ, ಅವನು ಸಿಕ್ಸ್ ಮಂತ್ ಸೆವೆನ್ ಮಂತ್ಗೆ ಆಲ್ಮೋಸ್ಟ್ ಮಕಡೆ ಆಗ್ಬಿಟ್ಟು ಮುಂದಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಬಟ್ ಇವಳು ಮುಂದಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತಿಲ್ಲ, ಹಂಗೆ ರೋಲ್ ಆಗೋದಕ್ಕೆ ಟ್ರೈ ಮಾಡ್ತಾಳೆ. ಅಂದರೆ ಕೆಲವು ಮಕ್ಳು ಏನು ಮಾಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ತೊಗೊತಾರೆ. ಲೈಕ್ ಮಕಡೆ ಆಗ್ಬಿಟ್ಟು ಈಜ್ಕೊಂಡು ಅಂಬೆಗಾಲು ಇಟ್ಕೊಂಡು ಆಮೇಲೆ ನಿಂತ್ಕೊಳ್ಳೋ ಥರ. ಇನ್ನು ಕೆಲವು ನಾನು ನೋಡಿರೋದು ಡೈರೆಕ್ಟ್ ಈ ಥರ ಮಾಡಲಿಲ್ಲ ಅಂದರೆ ಲೈಟಾಗಿ ಅರ್ಧ ಕೂತ್ಕೊಳ್ಳೋದು, ಆಮೇಲೆ ಪೂರ್ತಿ ಕೂತ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತಂದರೆ ಕೂತ್ಕೊಂಡೆ ನೆಕ್ಸ್ಟ್ ನೆಕ್ಸ್ಟ್ ಜಂಪ್ ಮಾಡ್ಕೊಂಡು ಹೋಗ್ತಾರೆ. ಮೋಸ್ಟ್ಲಿ ಆ ಟೆ ಕ್ಯಾಟಗರಿನಲ್ಲಿ ಇದ್ದಾಳೆ ನನ್ನ ಮಗಳು. ಚಿನ್ನಮ್ಮ ನಿಂತ್ಕ ಇಲ್ಲಿ, ನಿಂತ್ಕ, stand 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 stand. ಬನ್ನಿ ಬನ್ನಿ ಬನ್ನಿ, ಕರಿಯಮ್ಮ. ಅಲ್ಲಿ ಅಣ್ಣ ಬರ್ತಾನೆ ನೋಡಲಿ. ಅಣ್ಣ ಬಾ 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 ಬಾ. ಎಲ್ಲಿ ಮೊಬೈಲ್ ಇಲ್ಲಮ್ಮ ನಂದು? ಅಮ್ಮನ ಮೊಬೈಲಲ್ಲಿ ತೋರಿಸು ಮಗಳು, ತೋರ್ಸಮ್ಮ. ಅಣ್ಣನ ಮೊಬೈಲ್ ಎಲ್ಲಿದೆ? ಅಮ್ಮಂದು ಮೊಬೈಲ್ ಎಲ್ಲಿದೆ ತೋರಿಸು ಮಗಳು. ಎಲ್ಲಿದೆ ಮೊಬೈಲ್? ಹೋಗು ತರು, ತರು ಮೊಬೈಲ್, ಹೋಗು ತರು. ಇವಳಿಗೆ ನಾನೇನಾದರೂ ಇವಳನ್ನ ಎತ್ಕೊಂಡು ಫೋನಲ್ಲಿ ಹಾಂ ಹ್ಞೂ ಅಂತ ಏನಾರು ಮಾತಾಡ್ತಾ ಇದ್ರೆ ಇವಳು ಇವಳ ಕೈನೇ ಹಿಡ್ಕೊಂಡ್ಬಿಟ್ಟು ಹಾಂ ಹಾಂ ಅಂತಿರ್ತಾಳೆ. ಚಿನ್ನಮ್ಮ ನಿನಗೆಲ್ಲ ಗೊತ್ತಾಗುತ್ತೆ, ಹೋಗು ಮೊಬೈಲ್ ತರು, ಹೋಗು ಕಂದ, ಹೋಗು ಮಗಳು ಬೇಗ. ಹಾಂ ನಡಿ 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 ನಡಿ.
ಇನ್ನ ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ರು. ಇವ್ರನ್ನ ಹೊಸ ನೆಂಟ್ರು ಅಂತಾನೆ ಹೇಳ್ಬೋದು. ನನಗಂತೂ ಬಹಳ ಖುಷಿ ಆಯ್ತು ಹೊಸ ನೆಂಟ್ರು ಅಂದ್ರೆ. ಈಗ ಮೊನ್ನೆ ಮೊನ್ನೆ ಎಂಗೇಜ್ಮೆಂಟ್ ವ್ಲಾಗ್ ಮಾಡಿದ್ದೆ ಅಲ್ವಾ, ನೋಡಿ ಇವಳೆ ನಮ್ಮ ಎಂಗೇಜ್ಮೆಂಟ್ ಗರ್ಲ್. ಹಾಯ್ ಶಶಿ. ತುಮಕೂರಿಗೆ ಬಂದಿದ್ರು, ಹಂಗಾಗಿ ನಮ್ಮ ಮನೆಗೆ ಇನ್ವೈಟ್ ಮಾಡಿದ್ದೆ. ಸೊ ಬಂದಿದ್ರು. Thank you so much for coming ಎಲ್ರಿಗೂ. ಅಟ್ಲೀಸ್ಟ್ ಏನು ಅನ್ಕೊಂಡಿರ ಬಂದ್ರಲ್ಲ, ಹೊಸ ನೆಂಟ್ರು ಅಂತ ಅದಕ್ಕೆ ಹೇಳ್ತಿರೋದು.
ಫಸ್ಟ್ ಟೈಮು ಬಂದಿದ್ದಾಳೆ ನಮ್ಮ ಮನೆಗೆ.
ನೋಡಿ ಬಹಳ ಖುಷಿ ಆಯ್ತು ನನಗಂತೂ ಇವರೆಲ್ಲ ಬಂದಿದ್ದು. ಆ ಫಸ್ಟು ಹೆಂಗ್ ಹೋಗೋದು ಅನ್ನೋ ಥರ ಅವ್ರಿಗೂ ಇತ್ತೇನೋ, ಬಟ್ ತುಂಬಾ ಫೋರ್ಸ್ ಮಾಡಿ ಕರ್ಸ್ಕೊಂಡೆ. ಸೊ ಹೊಸ ಅತಿಥಿ ನಮ್ಮ ಫ್ಯಾಮಿಲಿಗೆ ಇವಳು. ನೆಕ್ಸ್ಟ್ ನಮ್ದು ಮಾರ್ಚಲ್ಲಿ ಮದ್ವೆ ಇದೆ ನನ್ನ ತಮ್ಮಂದು. ಸೊ
ಹಾಯ್ ಮಾಡು ಚಿನ್ನಿ. ಯಾರು ಬಂದಿದ್ದಾರೆ ಹೊಸ ಅತ್ತೆ ಗೋಕುಲ್?
ಹಾಯ್ ಮಾಡು.
ನೀನ್ ನಾಚ್ಕೊಂಬಿಡ. ಹಾಯ್ ಮಾಡು Shashi.
Hi.
Thank you so much aunty.
ಇನ್ನೇನು ಅವರು ಬಂದ್ಬಿಟ್ಟು ಬೇಗನೆ ಹೊರಟೆ ಬಿಟ್ರು, ಯಾಕಂದ್ರೆ ಬ್ಯಾಂಗ್ಳೂರಿಂದ ಬಂದಿರೋದು, ಟೈಮ್ ಆಗುತ್ತೆ ಹೋಗೋದ್ರೊಳಗಡೆ ಅಂತ. ಆ ಇನ್ನ ನಾನು ಹೇಳಿದ್ನಲ್ಲ ಮಕ್ಳಿಗೆ ಬಟ್ಟೆ ತಗೋಬೇಕಿತ್ತು. ಆ ನಿಜ ಹೇಳ್ಬೇಕು ಅಂದ್ರೆ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲೇ ಇಲ್ಲ. ಆ ಮೋಸ್ಟ್ಲಿ ನನಗೆ ತುಂಬಾ ಶಾಪ್ಸ್ ಇಲ್ಲಿ ಗೊತ್ತಿಲ್ದಲೇ ಇರೋದ್ರಿಂದ ಅನ್ಕೊಂತೀನಿ. ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಎಲ್ಲಾ ಕಡೆನೂ ಒಳ್ಳೊಳ್ಳೆ ಬಟ್ಟೆ ಅಂದ್ರೆ ಗೊತ್ತಿತ್ತು ನನಗೆ, ಐಡಿಯಾ ಇತ್ತು ಎಲ್ಲೆಲ್ಲಿ ಸಿಕ್ಕತ್ತೆ ಅಂತ. ನನಗೆ ಐಡಿಯಾ ಅಷ್ಟಿಲ್ಲ ಇಲ್ಲಿ ತುಮಕೂರಲ್ಲಿ. ಹಂಗಾಗಿ ಒಂದ್ ಶಾಪಿಂಗ್ ನನ್ನ ಹಸ್ಬೆಂಡ್ ಕರ್ಕೊ ಬಂದ್ರು. ಎಕ್ಸ್ಪೆಕ್ಟೆಡ್ ಲೆವೆಲ್ ತಗೊಳಕ್ ಆಗ್ಲಿಲ್ಲ, ಬಟ್ ಸ್ಟಿಲ್ ಒಂದ್ ಸ್ವಲ್ಪ ಓಕೆ ಓಕೆ ಅನ್ನೋ ತರಕ್ಕೆ ಒಂದ್ ಎರಡ್ ಮೂರ್ ಜೊತೆ ಮಗಳಿಗಂತೂ ತಗೊಂಡೆ. ಯಾಕಂದ್ರೆ ಮಗ್ಳದ್ದು ಮುಡಿ ಕೊಡ್ತಾ ಇರೋದ್ರಿಂದ ಅವಳದೊಂದ್ ಫೋಟೋ ತೆಗೆಸ್ಕೋಬೇಕು ಅನ್ನೋದು ಒಂದ್ ಆಸೆ ಇತ್ತು. ಆಮೇಲೆ ಅವಳಿಗೆ ಸ್ವಲ್ಪ ಇರಿಟೇಷನ್ ಆಗದಿರೋ ತರ ಸ್ವಲ್ಪ ಕಾಟನ್ ಅಲ್ಲಿ ಒಳಗಡೆ ಯಾವ್ದು ಚುಚ್ಚಬಾರ್ದು, ಸ್ವಲ್ಪ ಜಾಸ್ತಿ ಹೊತ್ತು ಹಾಕಿದ್ರು ಏನು ಅನ್ನಿಸ್ಬಾರ್ದು ಅನ್ನೋ ಥರ ಬಟ್ಟೆ ನೋಡ್ತಾ ಇದ್ದೆ. ಇವೆರಡು ಸೆಲೆಕ್ಟ್ ಮಾಡ್ಕೊಂಡೆ. ಮಗಂಗೆ ಇನ್ನೇನು ಅವ್ನಿಗೆ ಯಾವಾಗಲೂ ಬೇಗ ಸೆಲೆಕ್ಷನ್ ಆಗೇ ಹೋಗುತ್ತೆ. ಫೋಟೋ ಹೆಂಗ್ ತೆಗೆಸ್ಕೊಂಡೆ, ಯಾವ ಬಟ್ಟೆ ತಗೊಂಡೆ ಅಂತ ನೆಕ್ಸ್ಟ್ ಬ್ಲಾಗ್ ಜೊತೆ ಶೇರ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ, thank you so much ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಸಪೋರ್ಟ್ ಮಾಡಿ. ಬಾಯ್.